ಹಲೋ ಫ್ರೆಂಡ್ಸ್, ನಾವು ನಾವಾಗಿ ದುಡ್ಡು ದುಡಿಬೇಕು ಅನ್ನೋದು ಒಂದು ಅದ್ಭುತವಾದ ಆನಂದಕರವಾದ ಬಂಡವಾಳ ಇಲ್ದಿರೋ ರೀತಿಯಲ್ಲಿ ದುಡ್ಡು ದುಡಿಬೇಕು, ಸಂತೋಷವಾಗಿರಬೇಕು ಅಂತ ಹೇಳಿದ್ರೆ, ಬಂಡವಾಳ ಹಾಕಿದರೆ ಸಂತೋಷ ಇರೋದಿಲ್ಲ. ಅದು ಹೇಗೆ ಅಂತ ಹೇಳಿದರೆ, ಆಸೆ ಅನ್ನೋದು ನಮ್ಮಲ್ಲಿರಬೇಕು, ಆಕಾಂಕ್ಷೆ ಅನ್ನೋದಿರಬೇಕು, ಯೋಚನೆ ಇರಬೇಕು. ನೀವು ಬಂಡವಾಳ ಹಾಕಿದ್ದಾಗ ಲಾಭ ಬರುತ್ತೋ ನಷ್ಟ ಬರುತ್ತೋ ಎರಡು ಇದೆ, ಅವಕಾಶಗಳು ಎರಡಿದೆ. ಬಂಡವಾಳ ಇಲ್ದಿರೋ ರೀತಿಯಲ್ಲಿ ಅಥವಾ ಕಡಿಮೆ ಬಂಡವಾಳದಲ್ಲಿ, ಯಾವುದು ಬಂಡವಾಳ ಇಲ್ದಿರೋ ರೀತಿಯಲ್ಲಿ ಇಲ್ಲ ಅಂತ ಹೇಳಿದ್ರೆ ಇದೆ, ಏನಿಲ್ಲ. ನೀವು ಫಸ್ಟ್ ಬಂದು ಒಂದು 100 ರೂಪಾಯಿ ಅಥವಾ 10 ರೂಪಾಯಿನಲ್ಲಿ ಒಂದು ಕಡಲೆಕಾಯಿ ಸ್ಟಾರ್ಟ್ ಮಾಡಿ ಬಿಸ್ನೆಸ್. ಅದು ಅಲ್ಲೇ ತಗೊಂಡು ಅಲ್ಲೇ ಮಾರುವಂಥದ್ದು. ಅದನ್ನು ಬದಲಾವಣೆ ಮಾಡ್ತಾ ಮಾಡ್ತಾ ಯಾರೂ ಈಗ ವಾರನ್ ಬಫೆಟ್ಟು ನೀವು ಯಾರನ್ನೇ ನೋಡ್ರಿ, ಹೇಳಿರೋ ಸುಲಭವಾಗಿ ರೀತಿ ಚಾಣಕ್ಯ, ಕೌಟಿಲ್ಯ ಅಂತ ಹೇಳ್ತೀವಿ. ನಮ್ಮ ಪ್ರಪಂಚಾದ್ಯಂತ ಅವರ ಬಗ್ಗೆ ಅವಗಾಹನ ಇದೆ. ಅವ್ರು ಹೇಳೋದೇನಂತ ಹೇಳಿದ್ರೆ, ಫಸ್ಟ್ ಒಂದು ನಿನ್ನ ತಲೆನ ಉಪಯೋಗಿಸಬೇಕು, ನಿನ್ನ ಹೃದಯನ ಅಹಂ, ನಾನು, ಅಹಂಕಾರ ಅದು ಖಾರ ಆಗೋಗುತ್ತೆ. ಅದನ್ನು ಇಲ್ದಿರೋ ರೀತಿಯಲ್ಲಿ ನಿನ್ನ ನೀನು ಬೆಳೆಸ್ಕೋಬೇಕಾಗಿರೋ ರೀತಿನ ಇರಬೇಕು, ಛಲ ಇರಬೇಕು. ಛಲಕ್ಕೂ ಹಠಕ್ಕೂ ವ್ಯತ್ಯಾಸ ಇದೆ ಇಲ್ಲಿ. ನಮ್ಮ ಚಾಣಕ್ಯ ಹೇಳೋದೇನೆಂದರೆ ಛಲ ಇರಬೇಕು, ಹಠ ಇರಬಾರ್ದು. ಏ ನಾನು ದುಡಿಬೇಕು ಅನ್ನೋದು ಛಲದಿಂದ ನೀವು ದುಡಿಬೇಕು. ಹಠ ಮಾಡಿ ಏ ನಾನು ಇಷ್ಟೇ ದುಡಿಬೇಕು ಅನ್ನೋ ಹೋಗಬಾರ್ದು. ಈ ರೀತಿಯಲ್ಲಿ ಯಾವುದೇ ಆಗಲಿ ಕಡಿಮೆ ಬಂಡವಾಳದಲ್ಲಿ ನೀವು ಬಂಡವಾಳ ಹಾಕಿ ಬೇಡ ಅಂತ ಹೇಳ್ತಾ ಇಲ್ಲ, ಆದರೆ ಕಡಿಮೆ ಬಂಡವಾಳ ಹಾಕಿದ್ದಾಗ ನಿಮ್ಮ ಆನಂದ ಇರುತ್ತೆ, ನಿಮ್ಮ ಮನೆಗೆ ನೀವು ಸಂತೋಷವಾಗಿ ಹೋಗ್ಬೋದು. ಅದೇ ಸಂಪಾದನೆ ಮಾತ್ರ ಇರಬೇಕು, ನಾನು ಇಷ್ಟು ಬಂಡವಾಳ ಹಾಕ್ತೀನಿ ಅಂತ ಹೇಳಿದ್ರೆ ತುಂಬ ಯೋಚನೆ ಆಗುತ್ತೆ. ಅದು ಸೈಕಾಲಜಿ ಆಫ್ ಮನಿ ಏನಂತ ಹೇಳಿದ್ರೆ, ಎಲ್ಲೇ ಆಗಲಿ ಏನೇ ಆಗಲಿ ನಾನು ಅನ್ನೋದನ್ನು ಜತನಲ್ಲಿ ಗೌರವದಿಂದ ದುಡಿದಾಗ ನಾವು ಅದು ಕೊಡಬೇಕಾಗಿರೋ ಅತ್ಯಂತ ಅದ್ಭುತವಾದ ತಲೆ ಉಪಯೋಗಿಸಬೇಕು, ಮರ್ಯಾದೆ ಕೊಡಬೇಕು, ಗೌರವ ಕೊಡಬೇಕು, ಭಕ್ತಿ ಪೂರ್ವಕವಾಗಿ ಪ್ರತಿ ಹಣ ಬರೋದನ್ನ. ಯಾಕಂದ್ರೆ ಕಡಲೆಕಾಯಿ ಅಂತ ಯಾಕೆ ಹೇಳಿದ್ದೀನಿ ಅಂತ ಹೇಳಿದ್ರೆ, ಯಾರೇ ಆಗಲಿ ತಿನ್ಬಿಟ್ಟು ಬಿಸಾಕ್ಬಿಟ್ಟು ಹೋಗ್ತಾ ಇರ್ತಾರೆ.
ಆ ರೀತಿನಲ್ಲಿ ಸುಲಭವಾಗಿ ಅಂತೇಳಿ ಜೀರ್ಣಶಕ್ತಿನೂ ಚೆನ್ನಾಗಿರುತ್ತೆ. ಅದರಲ್ಲಿ ನಮ್ಮ ಭಾರತ ದೇಶದಲ್ಲಿ ಬಡವರ ಬಾದಾಮಿ ಅಂತಲೂ ಕರೀತಾರೆ. ಏನಕ್ಕೆ ಆ ರೀತಿ ಕರೀತಾರೆ ಅಂತ ಹೇಳಿದರೆ, ಪ್ರತಿಯೊಬ್ಬರಿಗೂ ಅವಸರ, ಪ್ರತಿಯೊಬ್ಬರೂ ತಿಂತಾರೆ. 10 ರೂಪಾಯಿಗೆ, ಈಗ 10 ರೂಪಾಯಿ ಅಂದರೆ ಮಿನಿಮೈಸ್ಡ್ ಒನ್. ಆ 10 ರೂಪಾಯಿನಲ್ಲಿ ನಾವು ಏನಾದರೂ ತಗೋಬಹುದು, ತಿನ್ನಬಹುದು ಅಂತೇಳಿ ಬರೋದು ಕಡಲೆಕಾಯಿ. ಆ ರೀತಿಯಲ್ಲಿ ನಾವು ನೆಮ್ಮದಿಯಾಗಿ ಕಾಮ್ ಕಲೆಕ್ಟ್, ಅಲ್ಲಿ ಇನ್ಫಾರ್ಮೇಷನ್ ಗೊತ್ತಾಗ್ತಾ ಹೋಗುತ್ತೆ, ಯಾವ್ದು ಮಾಡಿದರೆ ಏನಾಗುತ್ತೆ ಏನು. ಕ್ರಿಯೇಟ್, ತಯಾರು ಮಾಡಿಕೊಳ್ಳಿ. ಏನು ನಮ್ಗೆ ಬೇಕಾಗಿರೋ ಯಾವುದೇ ಬಿಸ್ನೆಸ್ಗೆ ఏ ರೀತಿನಲ್ಲಿ ಏನು ಬೇಕಾಗಿರುತ್ತೆ ಏನು ಅಂತೇಳಿ. ಕನ್ಸ್ಯೂಮ್, ತಿನ್ನು ಏನ ಆ ಜ್ಞಾನನ. ಕ್ರಿಟಿಸೈಸ್, ಬೇರೆಯವ್ರು ನಿಮ್ಮನ್ನು ಬೈಯೋದಲ್ಲ, ನಿಮ್ಮನ್ನು ನೀವು ಯಾವ ರೀತಿನಲ್ಲಿ ಏನು ಏಕೆ ಬೇಕಾಗಿದೆ ಹೆಂಗೆ ಬೇಕಾಗಿದೆ ಅಂತೇಳಿ ಆ ಕಂಫರ್ಟಬಿಲಿಟಿ ಮಾಡ್ಕೊ, ಆ ಝೋನ್ಗೆ ಬರಬೇಕು. ನೀವು ನಿನ್ನನ್ನು ನೀವು ರೆಡಿ ಮಾಡ್ಕೋಬೇಕು. ಸುಮ್ಮನೆ ಮನೆಯಲ್ಲಿ ಮಲಗ್ಬಿಟ್ಟು ಕಂಫರ್ಟ್ ಆಗಿದ್ದೀನಿ ನನಗೆ ಹೇಗ್ರೆ ಅಂತೇಳಿ ತಮಾಷೆಯಾಗಿ ಹೇಳಿದ್ರೆ ಆಗೋದಿಲ್ಲ. ಕಂಪೇರ್, ಯಾರ್ಯಾರು ದೊಡ್ಡವರು ಇದ್ದಾರೋ, ನೀವೇನಾದರೂ ಹೇಳಿ, ಏನು ಬಿಲ್ ಗೇಟ್, ಟಾಟಾ ಅವರು, ಅಂಬಾನಿ, ಯಾರನ್ನ ಕಂಪೇರ್ ಮಾಡಿದ್ರು ನಿಂದೇ ಆದ ಒಂದು ನಿರ್ದಿಷ್ಟವಾದ ಕಂಪೇರ್ ಇರಬೇಕು. ನಿನ್ನನ್ನು ನೀನು ಸಂತೋಷವಾಗಿ ನೋಡ್ಕೋ. ಕಾಮಿಕ್ಸ್ ಅಂತ ಹೇಳಿದ್ರೆ ನಿಮ್ಮನ್ನು ನೀವು ಖುಷಿಯಾಗಿ ಇಟ್ಕೊಳ್ಳೋದು. ಜೀವನದಲ್ಲಿ ಎಲ್ಲ ಇರುತ್ತೆ, ಏನೂ ಇರೋದಿಲ್ಲ. ನೀವು ಮಾತಾಡೋ ರೀತಿ ಕಮ್ಯುನಿಕೇಷನ್ ಡೆವಲಪ್ ಮಾಡ್ಕೋ. ಇದನ್ನು ಹೇಳೋದಕ್ಕೆ ತುಂಬ ಜನ ಇರ್ತಾರೆ, ಬೋಧನೆ ಮಾಡೋಗಿರ್ತಾರೆ, ಆದರೆ ಪ್ರಾಕ್ಟಿಕಲ್ ಆಗಿ ಹೇಳೋರು ತುಂಬ ಕಡಿಮೆ ಜನ ಇರ್ತಾರೆ. ನಮ್ಮ ಜ್ಞಾನಶಕ್ತಿ, ನಮ್ಮ ಕಾನ್ಸಂಟ್ರೇಷನ್ ಸರಿಯಾಗಿಲ್ಲ ಅಂತ ಹೇಳಿದ್ರೆ ಏನು ಕೈಗೆ ಸಿಕ್ಕಲ್ಲ. ಅದ್ಯಾಕೆ ಮಾಡ್ಕೋಬೇಕು? ನಮಗೊಂದು ಗುರಿ, ನಿರ್ದಿಷ್ಟವಾದ ಆಸೆ, ಅವಕಾಶಗಳು ಅಂತ ಹೇಳ್ತಾರೆ. ಆಕಾಶ, ಅವಕಾಶ, ಆಕಾಶದಷ್ಟಿದೆ ಅವಕಾಶಗಳು, ಅಂದರೆ ಬೇಕಾದಷ್ಟಿದೆ. Abundantly it is available in world. You have to choose right one. What is your thing? ನಿಮ್ಗೆ ಬೇಕಾಗಿರೋದೇನು, ನೀವು ಯಾವುದಕ್ಕೂ ಸೂಟ್ ಆಗ್ತೀರಾ, ಅದು ನಿಮಗೂ ಸೂಟ್ ಆಗೋದಲ್ಲ, ನೀವು ಸೂಟ್ ಆಗಬೇಕು. ಒಬ್ಬರಿಗೂ ಆ ಕೆಲಸದಲ್ಲಿ ನಿಮ್ಗೂ ನಿಷ್ಠೆ, ಗೌರವ, ಭಕ್ತಿ ಎಲ್ಲ ಇರಬೇಕು. ಇಲ್ಲ ಅಂತ ಹೇಳಿದ್ರೆ ಆ ಕೆಲಸದಲ್ಲಿ ತುಂಬ ದಿನ ಇರೋಕ್ಕಾಗೋದಿಲ್ಲ. ಅದು ಬಿಟ್ಟು ಇದು ಬಿಟ್ಟು ಅಂತೇಳಿ ಹೋಗುತ್ತೆ. ಅದಕ್ಕೆ ಕಡಿಮೆ ಬಂಡವಾಳದಲ್ಲಿ ಕಡಿಮೆ ಕಷ್ಟ ಇರುವಂಥದ್ದು. ನೀವು ಒಂದಿನ ಕಡಲೆಕಾಯಿ ಮಾರಿಲ್ಲ ಅಂದರೆ ಏನಾಗಲ್ಲ. ಆ ರೀತಿನಲ್ಲಿ ಏನಾಗಲಿ, ಈಗ ಕೆಲವರು ಸೂರತ್ನಿಂದ ಒಬ್ಬ ದೊಡ್ಡ ಡೈಮಂಡ್ಸ್ ಬಿಸ್ನೆಸ್ ಪರ್ಸನ್ ಅವ್ರ ಮಕ್ಕಳನ್ನ ಕರ್ಕೊಂಡೋಗಿ ಕೇರಳದಲ್ಲಿ ಬಿಟ್ಟು, ನಿನ್ನ ಜೋಬಿನಲ್ಲಿ ಏನು ದುಡ್ಡಿಲ್ಲ, ಏನು ಅವಕಾಶ ಇಲ್ಲ, ಎಲ್ಲಿ ಹೋಗಿ ದುಡಿತೀಯೋ ದುಡಿ ಅಂತ ಹೇಳ್ತಾನೆ. MBA graduate from Oxford University. Oxford ಯೂನಿವರ್ಸಿಟಿನಲ್ಲಿ ಓದಿರೋರು ಅಂತ ಹೇಳಿದ್ರೆ ಇಂಗ್ಲೆಂಡ್ನಲ್ಲಿ ಅವರು ಶ್ರೀಮಂತರು, ಬೇಕಾದಷ್ಟು ದುಡ್ಡಿರೋರು. ಅವ್ರು ಇದ್ದಕ್ಕಿದ್ದಂಗೆ ದುಡ್ಡು ಇಲ್ದಿರೋ ರೀತಿಯಲ್ಲಿ ಕೇರ್ ಆಫ್ ಫುಟ್ಪಾತ್ಗೆ ಹೋಗಿ ಜೀವನ ಮಾಡೋದು ಹೇಗೆ ಅಂತ ಹೇಳಿದ್ರೆ, ಅವ್ರ ತಂದೆ ನೀವು ಒಂದು ವರ್ಷದಲ್ಲಿ ಏನು ದುಡಿತೀಯ ಅನ್ನೋದಕ್ಕಿಂತ ನಿಮ್ಮ ಏನು ಅವಕಾಶ ಇಲ್ಲ, ಸಾಯೋಕೆ ಹೋಗಬೇಡಿ, ನನಗೆ ಫೋನ್ ಮಾಡಿ, ಯಾರೋ ಒಬ್ರು ಫೋನ್ ತಗೊಂಡು ಫೋನ್ ಮಾಡಿ, ನಾನು ಬಂದು ಕರ್ಕೊಂಡು ಹೋಗ್ತೀನಿ, ಆದರೆ ಜೀವನ ಹೇಗೆ ಏನು ಅನ್ನೋದು ನೀವು ಕಲಿಬೇಕು ಅಂತೇಳಿ ಬಿಡ್ತಾರೆ. 1 ರೂಪಾಯಿ ದುಡ್ಡಿಲ್ಲ, ಬಟ್ಟೆ ಇಲ್ಲ, ಒಂದು ಟೀ ಅಂಗಡಿ ಹತ್ರ ಹೋಗಿ ನಾನು ಕೆಲಸ ಮಾಡ್ತೀನಿ, ಏನಾದರೂ ಕೊಡ್ರಿ. ಆ ಟೀ ಅಂಗಡಿನಲ್ಲಿ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಆ ಟೀ ಅಂಗಡಿನಿಂದ ದುಡಿದು ಅವನೇ ಆ ಹುಡುಗ ಸ್ವಂತವಾಗಿ ಒಂದು ಟೀ ಅಂಗಡಿ ಸ್ಟಾರ್ಟ್ ಮಾಡ್ತಾನೆ, ದೋಸೆ ಎಲ್ಲ ಮಾಡ್ತಾನಂತೆ. ಒಂದು 2 ತಿಂಗಳೊಳಗಡೆ ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ, ನಾನು ಒಂದು ಮಾಡ್ತೀನಿ ಅಂತೇಳಿ ಹತ್ರ ಇವನ್ನೇ ಸಪೋರ್ಟ್ ತಗೊಂಡು, ಯಾಕಂದ್ರೆ ಲೋಕಲ್ ಇವರು ಹಿಂದಿ ಕಲ್ತಿರೋದು, ಇಂಗ್ಲೀಷ್ ಕಲ್ತಿರೋದು, ಮಲಯಾಳಂ ಕಲ್ತಿಲ್ಲ, ಭಾಷೆ ಕಲಿತು ಇವನ್ ವ್ಯವಹಾರ ಕಲಿತು ನಾನೇ ಮಾಡ್ತೀನಿ ಅಂತೇಳಿ ದುಡಿಬೇಕು. ಒಂದು ಸ್ಟಾರ್ಟ್ ಮಾಡಿ ಒಂದು ವರ್ಷದೊಳಗಡೆ ಒಂದು 5-6 ಲಕ್ಷ ರೂಪಾಯಿ ದುಡಿತಾನೆ. ಅವಾಗ ಏನಾಗುತ್ತೆ, 5-6 ಲಕ್ಷ ಅಂತ ಹೇಳಿದ್ರೆ ಏನು ಇಲ್ದಿರೋ ರೀತಿಯಲ್ಲಿ ವ್ಯವಹಾರ ಗೊತ್ತಾಗುತ್ತೆ, ಜನದ ಹತ್ರ ಹೆಂಗೆ ಮಾತಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಅತ್ಯಂತ ಮುಖ್ಯವಾದದ್ದು ದುಡ್ಡುಗೂ ಗೌರವ ಇರುತ್ತೆ. ನಮ್ಮ ಎದುರುಗಡೆ ಮನುಷ್ಯರು ಬರ್ತಾ ಇದ್ದಾರೆ, ಪ್ರತಿಯೊಬ್ಬ ಮನುಷ್ಯನಿಗೆ ಅದೇ ಆದ ಒಂದು ನಿಶ್ಚಿತವಾದ ಬೆಲೆ ಇರುತ್ತೆ. ಅವ್ರ ದುಡ್ಡು ಇಲ್ದಿರೋರು ಇರೋರು ಅನ್ನೋದೆಲ್ಲ ಮುಖ್ಯ. ಗೌರವವಾಗಿ ಪ್ರತಿಯೊಬ್ಬನ್ನ ಹಣನಿಗೂ ಗೌರವ ಕೊಡಬೇಕು, ಮನುಷ್ಯರಿಗೂ ಗೌರವ ಕೊಡಬೇಕು. ಜೊತೆಯಲ್ಲಿ ಅತ್ಯಂತ ಮುಖ್ಯವಾದದ್ದು ಹೇಗೆ ಹೊಂದ್ಕೋಬೇಕು ಅನ್ನೋದು ಕಲಿಬೇಕು ಅಂತೇಳಿ. ನಾವು ಏನಾದರೂ ಕರಿತೀವಿ, ಲಕ್ಷ್ಮೀನ ಧನಲಕ್ಷ್ಮಿ ಅಂತ ಕರಿತೀವಿ. ದುಡ್ಡನ್ನು ಮಾತ್ರ ನಮ್ಮ ಭಾರತ ದೇಶದಲ್ಲಿ ಮಾತ್ರನೇ ಇರುವಂಥ ಔನ್ನತ್ಯ ಅದು, ಬೇರೆ ಯಾವ ದೇಶದಲ್ಲಿ ಇಲ್ಲ. ಇದು ನೀವು ಅವಸರ ಇದ್ದಾಗ ಮಾತ್ರ ಖರ್ಚು ಮಾಡಿ, ಅನವಸರವಾಗಿ ಖರ್ಚು ಮಾಡೋಕೆ ಹೋಗಬೇಡಿ. ಕಂಜೂಸ್ ಅಂತ ಹೇಳ್ತಾರೆ, ಏನಾದರೂ ಹೇಳ್ಕೊಳ್ಳಿ, ಇನ್ನೊಬ್ಬರು ಹೇಳೋದಲ್ಲ ಬೇಕಾಗಿರೋದು, ನಿಮ್ಮ ಬೇಕಾಗಿರುವಂಥ ಒಂದು ಬುದ್ಧಿಶಕ್ತಿ, ಬ್ರ್ಯಾಂಡಿಂಗ್. ಓ, ಈ ಮನುಷ್ಯನ ಹತ್ರ ದುಡ್ಡಿರುತ್ತೆ, ದುಡ್ಡಿರೋರ ಹತ್ರನೇ ಸೇರುತ್ತೆ, ಹಳ್ಳಕ್ಕೆ ನೀರು ಹೋಗುತ್ತೆ. ಕಷ್ಟ ಬಿದ್ದವ್ರಿಗೆ ಗೊತ್ತಾಗುತ್ತೆ ಹೆಂಗೆ ಜಾರ್ಕೋಬೇಕು, ಯಾರ ಹತ್ರ ಹೆಂಗೆ ಮಾತಾಡಬೇಕು. ಪ್ರತಿಯೊಂದಕ್ಕೊಂದು ಬೆಲೆ ಇದೆ. ನಾವೇನೇನು ತಪ್ಪುಗಳು ಮಾಡ್ತೀವಿ, ನಾವು ಆ ತಪ್ಪುಗಳನ್ನ ಹೇಗೆ ಸಮಸ್ಯೆ ರಹಿತವಾಗಿರ್ಬೋದು, ಸಾಮರಸ್ಯವಾಗಿರ್ಬೋದು. ಸಮಾಜದಲ್ಲಿ ಅತ್ಯಂತ ಮುಖ್ಯವಾದ್ದೇನಂತ ಹೇಳಿದ್ರೆ, ನಾವು ಅವಕಾಶ ಆ ಬಂದಿರೋ ಕ್ಷಣದಲ್ಲಿ ಹೇಗೆ ಮಾತಾಡಿ ನಾವು ಆಚೆ ಬರಬೇಕು. ಇನ್ನೊಬ್ಬರಿಗೆ ಮೋಸ ಮಾಡೋದು ಬೇಡ. ನಿಜಾಯಿತಿಯಾಗಿ, ನಿಯಮವಾಗಿ, ಸಮಸ್ಯೆ ರಹಿತವಾಗಿ ಜೀವನ ಮಾಡಬೇಕು, ಅದು ಮುಖ್ಯ. ಸಮಸ್ಯೆ, ಸಂದೇಹ ಇವು ನೋಡ್ರಿ ಎಲ್ಲನೂ ಅಲ್ಲೇ ಇರುತ್ತೆ. ಅಹಂಕಾರ ಏನೂ ದೂರ ಇಲ್ಲ, ಪ್ರತಿಯೊಂದೂ ಅಲ್ಲೇ ಇದೆ. ನಾವು ಹುಡ್ಕೋಬೇಕು, ನಾವು ಅದನ್ನು ತಯಾರು ಮಾಡ್ಕೋಬೇಕು, ನಾವು ಹೊಂದಿಸ್ಕೋಬೇಕು. ಇನ್ನೊಂದು ಸಣ್ಣದೊಂದು ಇದೆ, ಏನಂತ ಹೇಳಿದ್ರೆ, ಒಬ್ಬ ರಾಜ ಬಲವಾಗಿರ್ತಾನೆ, ಇನ್ನೊಬ್ಬ ರಾಜ ಬಲಹೀನವಾಗಿರ್ತಾನೆ. ಅಂದ್ರೆ ಸೈನ್ಯ ಕಡಿಮೆ ಇರುತ್ತೆ, ಆದ್ರೆ ಧೈರ್ಯವಂತ, ಸಮಯಕ್ಕೆ ತಕ್ಕಂಗೆ ಪರಿಜ್ಞಾನ ಇರುತ್ತೆ. ಜ್ಞಾನ, ಪರಿಜ್ಞಾನ, ವಿಶೇಷ ಜ್ಞಾನ. ಇವ್ರು ಆ ರಾಜ ಬಂದ್ರೆ ನಮ್ಮನ್ನು ಕೇವಲವಾಗಿ ನೋಡ್ತಾನೆ. ಹೆಂಗಾದ್ರೂ ಯುದ್ಧಕ್ಕೆ ಬರ್ತೀನಿ ಅಂತ ಹೇಳಿದ್ರು, ಅದು ಏನಾಗುತ್ತೋ ನಾವೇ ಹೋಗಿ ನುಗ್ಗಿ ಹೊಡೆದು ಬಿಡೋಣ, ಅವ್ರಿಗಿಂತ ಮುಂಚೆ ನಾವೇ ಹೋಗೋಣ. ಸ್ವಾಮಿಯವರು 10,000 ಜನ ಇದ್ದಾರೆ, ನಾವು 1,000 ಜನ ಇರೋದು ಹೆಂಗೆ ಅಂತ ಹೇಳಿದ್ರೆ, ನಾವು ಒಬ್ಬೊಬ್ಬರು 1,000 ಜನ ಇದ್ದಂಗೆ. ಅವಾಗ ನಾವೇನಾಗಿದ್ವಿ, 1,000 ಇಂಟು 1,000 ಅಥವಾ 100, ಅವ್ರು 10,000ಕ್ಕಿಂತ ನಾವೇ ಜಾಸ್ತಿ, 1 ಲಕ್ಷ ಆಗ್ತೀವಿ. ನಡೀರಿ ಅಂತ ಹೇಳಿ ಧೈರ್ಯವಾಗಿ ಎಲ್ಲಾನು ಹುರಿದುಂಬಿಸ್ಕೊಂಡು ಹೋಗ್ತಾರೆ. ಹೋಗಿದ್ದಾಗ ಅಲ್ಲಿ ಇರೋರು ಬೋಟ್ನಲ್ಲಿ ಹೋಗ್ಬೇಕು. ಆ ಬೋಟ್ನಲ್ಲಿ ಹೋಗಿದ ತಕ್ಷಣ ಅವ್ರಿಗೆ ಹೇಳ್ತಾರಂತೆ, ಎಲ್ಲ ಸುಟ್ಟಾಗ ಬೋಟ್ಗಳನ್ನ, ಯಾಕಂದ್ರೆ ತಪ್ಪಿಸ್ಕೋಬಾರ್ದು ಅಂತ ಹೇಳಿ ಬೋಟ್ಗಳನ್ನ ಸುಟ್ಟಾಕಿಸ್ತಾರೆ. ಸ್ವಾಮಿ ಬೋಟ್ ಸುಟ್ಟಾಕ್ತಾರೆ. ಏಯ್, ಗೆದ್ದು ಮಾತ್ರ ಹೋಗ್ಬೇಕು, ತಪ್ಪಿಸ್ಕೊಂಡು ಓಡೋಗೋದಕ್ಕೆ ಯಾರೂ ಪ್ರಯತ್ನ ಮಾಡಬಾರ್ದು ಅಂತ ನಾನೇ ಹೇಳಿದ್ದೀನಿ. ಸತ್ಯವ ಇಲ್ಲಿ ಸಾಯ್ತೀವಿ, ಬದುಕಿದವ ಗೆದ್ದುಬಿಟ್ಟು ಹೋಗ್ತೀವಿ. ಅಲ್ಲಿರೋ ತಮಾಷೆ ನೋಡ್ರಿ, ನಾವು ಹೆಂಗಾದ್ರೂ ಗೆಲ್ಬೇಕು, ಚಟಕ್ ಅಲ್ಲ ಇದು, ಛಲಕ್ಕೆ ಹಠಕ್ಕೆ ಬಿದ್ದಲ್ಲ, ಅಹಂಭಾವದಿಂದ ಅಲ್ಲ, ಹೇಗಾದ್ರೂ ನಾವು ಗೆಲ್ಬೇಕು ಅಂತೇಳಿ ನುಗ್ಗಿ ಹೊಡೆದು ಬಿಸಾಕ್ತಾ ಇದ್ರು ರಾತ್ರಿ ರಾತ್ರಿ.
ಬೆಳಗಾಗುವಷ್ಟಿಗೆ ಇವರು ಗೆದ್ರು. 10,000 ಜನ ಇರೋರು 1,000 ಜನ ಹೋಗಿ ಗೆಲ್ತಾರೆ ಅಂದರೆ ನೋಡಿ. ಅದೇ ರೀತಿ ನಮ್ಮ ಯೋಚನೆಗಳು ಹೇಗಿರಬೇಕು ಅಂತ ಹೇಳಿದ್ರೆ, ನಾನು ದುಡಿಬೇಕು, ಛಲ ಇರಬೇಕು. ಅತ್ಯಂತ ಮುಖ್ಯವಾದ ವಜ್ರಾಯುಧ ಏನು ಅಂತ ಹೇಳಿದ್ರೆ ಮನುಷ್ಯನಿಗೆ ಛಲ. ಆ ಛಲ ಹೇಗಿರಬೇಕು ಅಂತ ಹೇಳಿದ್ರೆ, ನಾವು ನಮ್ಮದೇ ಆದ ಯೋಜನೆಗಳು ಯಾವುದೇ ಆಗಲಿ, ಎಲ್ಲೇ ನಿಮ್ಮ ದುಡ್ಡು, ನಮ್ಮ ಬಂಡವಾಳನ ಬೇಡದಿರೋ ಖರ್ಚು ಮಾಡಬೇಡಿ. ಉದಾಹರಣೆಗೆ ನಮ್ಮದೇ ಆದ ಒಂದು ಮನೆ ಇರಬೇಕು, ನಮ್ಮದೇ ಆದ ಒಂದು ವ್ಯವಸ್ಥೆಗಳು ಉಳಿಸ್ಕೋಬೇಕು, ವ್ಯಾಪಾರ ಆಗಲಿ ಏನಾಗಲಿ ಇವು ಬೇಕು ಅಂತ ಹೇಳಿದ್ದಾಗ ಶೋಕಿಗೆ ಖರ್ಚು ಮಾಡಬೇಡಿ. ಅದೇ ಮನಿಯ ಸೈಕಾಲಜಿ. ದುಡ್ಡು ನಿನ್ನ ಹತ್ರ ಬರಬೇಕಾದ್ರೆ ನಿಮಗೂ ಅದು ಧೈರ್ಯವಾಗಿರಬೇಕು, ಧಾರಾಳತನ ಇರಬೇಕು. ಯಾವಾಗ ಎಲ್ಲಿ ಹೇಗೆ ಏನು ಅನ್ನೋದು ಸಮಸ್ಯೆ ಇಲ್ದಿರೋ ರೀತಿಯಲ್ಲಿ ಯೋಚನೆ ಮಾಡಿ, ನಿನ್ನ ಬಾಯಿನಲ್ಲ ಹೃದಯಪೂರ್ವಕವಾಗಿ ಮೆದುಳಿನಿಂದ ಯೋಚನೆ ಮಾಡಿ ಖರ್ಚು ಮಾಡಬೇಕು. ಬರೀ ಇದೇನು ಹೇಳುತ್ತೆ, ಇನ್ನಿಗೋಗೋಣ ಹಂಗೆ ಓಡೋಗೋಣ ಅಂತೇಳಿ, ಅಲ್ಲಿ ಮಲಗೋಣ ಇಲ್ಲಿ ಮಲಗೋಣ, ಅದೆಲ್ಲ ಬೇಡ. ಕೆಲಸ ಮಾಡಬೇಕು, ಹಗಲು ರಾತ್ರಿ ಕೆಲಸ ಮಾಡಿ ದುಡಿದು ಅದ್ಭುತವಾಗಿ ರಾಣಿಸ್ಬೇಕು ಅನ್ನೋದು ಒಂದು ಹುಮ್ಮಸ್ಸಿರಬೇಕು, ಉತ್ತೇಜನ ಇರಬೇಕು, ಚಾಣಕ್ಯತನ ಇರಬೇಕು. ಚಾಣಕ್ಯ ಅನ್ನೋದು ಯಾಕೆ ಹೇಳ್ತಾರೆ? ಅದು ನಮ್ಮ ಭಾರತ ದೇಶದಲ್ಲಿ ಮಾತ್ರ ಅಲ್ಲ, ಕೌಟಿಲ್ಯ ಆರ್ಥಿಕ ಶಾಸ್ತ್ರ ಮತ್ತು ಅರ್ಥಶಾಸ್ತ್ರಗಳಲ್ಲಿ ನಿಪುಣತೆ. ಈ ಪ್ರತಿಯೊಂದು ಈಗ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಹಂಗೆ ಮಾಡಿದರೆ ಯಾರೂ ಕೇಳಲ್ಲ. ಅದಕ್ಕೂ ಕೆಲವು ಬುಕ್ಸು, ಸೈಕಾಲಜಿ, ಮನಿ ಸೈಕಾಲಜಿ, ಪ್ರತಿಯೊಂದು ಜೋಡಣೆ, ಮಾರ್ಕೆಟಿಂಗು ಎಲ್ಲನೂ ಇರಬೇಕು. ಯಾವುದೋ ಒಂದು ಹೇಳಿದ್ರೆ ಜನ ಕೇಳಲ್ಲ. ಅವ್ರಿಗೆ ಬೇಕಾಗಿರೋದು ನಾವು ಕೊಟ್ಟರೆ ನಮ್ಮನ್ನು ಯಾರೇ ಆಗಲಿ ಗಮನಿಸೋದು. ನಮಗೂ ಬೇಕಾಗಿರೋ ಕೊಟ್ಟರೆ ಅಲ್ಲ, ಅವ್ರಿಗೆ ತಕ್ಕಂಗೆ, ಯಾರು ಎದುರುಗಡೆ ಅವ್ರಿಗೆ ತಕ್ಕಂಗೆ ನಾವು ಪ್ರತಿಯೊಂದನ್ನು ನಾವು ನಮ್ಮದೇ ಆದ ನೇರ್ಪರಿತನ ಇರಬೇಕು, ನಮ್ಮ ಕೌಟಿಲ್ಯತೆ ಇರಬೇಕು, ನಮ್ಮ ಚಾಣಕ್ಯತನ ತೋರಿಸ್ಬೇಕು. ಆವಾಗಲೇ ನಮಗೂ ಸಮಾಜದಲ್ಲಿ ಗೌರವ ಇರುತ್ತೆ, ನಾವು ಚೈತನ್ಯವಾಗಿರ್ತೀವಿ, ಆನಂದವಾಗಿರ್ತೀವಿ. ಅದನ್ನು please subscribe, share, like. Thank you. Be happy. Have a great day.